ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ CSR ಫಂಡನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಬಳಕೆ ಮಾಡೋದಕ್ಕೊಳ್ಳುವುದರ ಬದಲಾಗಿ ದಿವ್ಯಾಂಗರಿಗೆ, ವಿಕಲಚೇತನರಿಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳನ್ನು ಕೊಡುವುದರ ಜೊತೆಗೆ ಅವರಿಗೆ ಬೆಂಬಲಿಸಬೇಕನ್ನೋ ಉದ್ದೇಶದಿಂದ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಕಡೆ ಇರ್ತಕ್ಕಂಥ CSR ಫಂಡನ್ನು ಸಂಗ್ರಹಿಸಿ ಇವತ್ತು ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದು ಇಡೀ ದೇಶದಾದ್ಯಂತ ನಡೀತಾ ಇದೆ. ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ಕೊಡೋದ್ರ ಮೂಲಕ ಅವ್ರಿಗೆ ಬೆಂಬಲಿಸ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿ ಆದ್ಮೇಲೆ ಅವರಿಗೆ ಸರ್ಕಾರಿ ಉದ್ಯೋಗದಲ್ಲಿಯೂ ಕೂಡ ಅವಕಾಶವನ್ನ ನೀಡ್ತಾ ಇದ್ದಾರೆ. ಹೀಗಾಗಿ ದಿವ್ಯಾಂಗರು ನೊಂದುಕೊಳ್ಳಬಾರ್ದು, ಅವ್ರು ಮಾನಸಿಕವಾಗಿ ಕುಗ್ಗಬಾರ್ದು, ಅವರು ಸಮಾಜದಲ್ಲಿ ಬೆರೆತು ಬಾಳ್ಬೇಕು, ಸಮಾಜವು ಕೂಡ ಅವ್ರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಮಾಡಬೇಕು, ಅವ್ರಿಗೆ ನೋವಾಗದ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ನಡ್ಕೊಳ್ಬೇಕು ಅಂತಕ್ಕಂಥದ್ದೇ ನರೇಂದ್ರ ಮೋದಿಜಿಯವರ ಉದ್ದೇಶ. ಹಾಗಾಗಿ ಅವರು ಸ್ವತಃ ಇಂಥ ಕಾರ್ಯಕ್ರಮಗಳನ್ನ ಮಾಡಿ ತೋರಿಸೋದ್ರ ಮೂಲಕ ಸಮಾಜವನ್ನ, ಸಮಾಜದಲ್ಲಿರ್ತಕ್ಕಂಥ ದಿವ್ಯಾಂಗರನ್ನ ಮುಖ್ಯವಾಗಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಧಿವೇಶನ ನಡೆದಿದ್ರು ಕೂಡ ಭಾರತೀಯ ಸ್ಟೇಟ್ ಬ್ಯಾಂಕ್ನವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ನಾನು ಇವತ್ತು ಅಧಿವೇಶನ ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಭಾರತೀಯ ಸ್ಟೇಟ್ ಬ್ಯಾಂಕ್ನವರು ಇನ್ನುಳಿದಂಥ ರಾಜ್ಯ ಸರ್ಕಾರದಲ್ಲೂ ಕೂಡ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಮಿನರಲ್ ಫಂಡು ಅದು ಇದು ಇದೆ, ಅಂತಲ್ಲೂ ಕೂಡ ಕೊಡಲಿಕ್ಕೆ ಅವಕಾಶ ಇದೆ. ಎಲ್ಲ ರೀತಿಯ ಸಂಸ್ಥೆಗಳಿಂದ ಕೊಡಬೇಕು ಅಂತ ಹೇಳಿ ನಾನು ಅದ್ರ ಜೊತೆಯಲ್ಲಿ ಆಯಿಲ್ ಕಂಪನಿಗಳಿಗೂ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ.
ಫೋನ್ ಟ್ಯಾಪ್ ಆಗ್ತದೆ ಕಾಂಗ್ರೆಸ್ ಸರ್ಕಾರದಲ್ಲಿ.
ಕಾಂಗ್ರೆಸ್ ಸರ್ಕಾರದಲ್ಲಿ ಫೋನ್ ಟ್ಯಾಪ್ ಒಂದೇ ಅಲ್ಲ, ಅವ್ರ ಬೆಡ್ರೂಮ್ನೇ ಟ್ಯಾಪ್ ಆಗುವ ಹೊತ್ನ್ಯಾಗ ಫೋನ್ ಟ್ಯಾಪ್ ಯಾವ ದೊಡ್ಡ ಕೆಲಸ.
ಈ ಕಡೆ ಬರೋಣ, ಹಿಂದೆ ಬರೋಣ. ಸೈಡಿಗೆ ಬನ್ನಿ.
ಅದಕ್ಕೆ ಈ ಸರ್ಕಾರ ದುರಾಡಳಿತ ಮಾಡ್ತಕ್ಕಂಥ ಸರ್ಕಾರ ನೋಡಿ, ಭ್ರಷ್ಟಾಚಾರದಲ್ಲಿ ಮುಳುಗಿ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಮತ್ತು ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸವನ್ನು ಮಾಡ್ತಕ್ಕಂಥವ್ರು ಇವತ್ತು ಶಕ್ತಿ ವಿಧಾನಸೌಧದಲ್ಲಿ ಕೂತು ಆಡಳಿತ ಮಾಡಿದ್ರು. ಈ ರಾಜ್ಯದ ಪರಿಸ್ಥಿತಿ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಗೌರವದಿಂದ ರಾಜೀನಾಮೆ ಕೊಡಬೇಕು. ಜನ ನಿಮ್ಮನ್ನು ಓಡಿಸುವಂತ ಕಾಲ ದೂರ ಉಳಿದಿಲ್ಲ.
ನಿಮ್ಮದೇನೋ ಹೇಗೆ ಆಗ್ಲಿ, ಹೆಣ್ಣು ಮಕ್ಕಳ ಮರ್ಯಾದೆ ಕೂಡ ತೆಗಿತಾ ಇದ್ದೇವೆ. ಅಂಥ ಕೆಲಸ ನಿಮ್ಮ ಸರ್ಕಾರದಲ್ಲಿ ನಡೀತಾ ಇದೆ. ಅಂಥವ್ರನ್ನ ಇಟ್ಟುಕೊಂಡು ನೀವು ಮಂತ್ರಿ ಮಂಡಳನ ಜನರಿಗೆ ಬೇಕಾಗ್ತಕ್ಕಂಥ ಆಡಳಿತವನ್ನ ನೀಡಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರದಿಂದ ತುಂಬಿದೆ, ಅನೈತಿಕತೆಯಿಂದ ತುಂಬಿದೆ. ಅಷ್ಟೇ ಅಲ್ಲದೇ ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾಧಿಸ್ತಾ ಇದ್ದಾರೆ. ಇಂಥ ಸರ್ಕಾರ, ಕೆಟ್ಟ ಸರ್ಕಾರ 75 ವರ್ಷದ ಇತಿಹಾಸದಲ್ಲಿ ನಾನು ನೋಡಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಗೌರವದಿಂದ ರಾಜೀನಾಮೆ ಕೊಟ್ಟು ಈ ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತಾರೆ.
ಪ್ರಭಾವಿ ಸಚಿವರ ಮೇಲೆ ಆರೋಪ ಆಗಿದೆ ಅಂತ ಸದನದಲ್ಲಿ ಚರ್ಚೆ ಆದ್ರೂ ಕೂಡ ಒಂದು ಕಂಪ್ಲೇಂಟ್ ಆಗಿದೆ. ಇದು
ನೋಡಿ, ಕಂಪ್ಲೇಂಟ್ ಜರೂರತ್ ಮೇಲೆ ಸದನದಲ್ಲಿ ಚರ್ಚೆ ಆದ್ಮೇಲೆ ಅದು ಅಧಿಕೃತ. ಸದನದಲ್ಲಿ ನಾವು ಏನೇ ಮಾತಾಡಿದ್ರು ಹಿಂದೆ ಹೋಗೋ ಪ್ರಶ್ನೆ ಬರುತ್ತೆ.
ಹೋಮ್ ಮಿನಿಸ್ಟರ್ ಅಂತ ಚರ್ಚೆ
ಸರ್ಕಾರದ ಜವಾಬ್ದಾರಿ ಆಯ್ತು. ಸದನದಲ್ಲಿ ಒಬ್ಬ ಸಚಿವರೇ ಎದ್ದು ಹೇಳ್ತಾರ, ಇಬ್ಬರು ಸಚಿವರು ಅದಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಸರ್ಕಾರದ ಜವಾಬ್ದಾರಿ ಸಾಕ್ಷಿನೂ ಐತಿ ಮತ್ತು ಯಾರು ತೊಂದರೆಗೊಳಗೆ ಆಗಿದ್ದಾರೆ ಅವರು ಇದ್ದಾರೆ, ಎಲ್ಲರೂ ಮಾತಾಡ್ತಾರೆ. ಅದಕ್ಕಾಗಿ ಸರ್ಕಾರ ಸೋಮವಾರ ಈ ಕೇಸನ್ನ CBIಗೆ ಒಪ್ಪಿಸಿ ನಿಷ್ಪಕ್ಷಪಾತವಾದಂತಹ ತನಿಖೆ ಮಾಡಬೇಕು. ಇಂಥ ಘಟನೆಗಳು ಮುಂದೆ ನಡೆಯದಂತೆ ಬಿಗುವಿನ ಆಡಳಿತವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು.
ಸದನದಲ್ಲೇ ಬಿಜೆಪಿ ನಾಯಕರು ಕೂಡ ಮಾತಾಡಿದೆ ಸರ್, ಅಂತ ಕಳವಳಕಾರಿ ಸರ್ ಈ ತರ ರಾಜ್ಯದ ಜನರಿಗೆ.
ಕಳವಳಕಾರಿಕ ಸಂಗತಿ ಅಲ್ಲ, ತಲೆ ತಗ್ಗಿಸುವಂತ ಸಂಗತಿ. ನಾವೆಲ್ಲರೂ ತಲೆ ತಗ್ಗಿಸ್ಬೇಕಾಗಿ. ಪಕ್ಷ ಪಂಗಡ ಅಂತ ನಾನು ಹೇಳುದಿಲ್ಲ, ಇದು ಮಾನವೀಯತೆ ದೃಷ್ಟಿಯಲ್ಲಿ ನಾವು ತಲೆ ತಗ್ಗಿಸುವಂತ ಕೆಟ್ಟ ಸಂಪ್ರದಾಯ. ಇಂಥ ಸಂಪ್ರದಾಯಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಮ್ಮ ಪೂರ್ವಜರು ನಮಗೆ ಆದರ್ಶರಿದ್ದಾರೆ. ಸಮಾಜ ಸೇವೆ ಯಾವ ರೀತಿ ಮಾಡಬೇಕು, ಜನಪ್ರತಿನಿಧಿಗಳು ಯಾವ ರೀತಿ ಇರಬೇಕು, ಅವರು ನಮಗೆ ಆದರ್ಶರಾಗಬೇಕು. ನಾವು ಅವರ ಆದರ್ಶವನ್ನು ಪಾಲಿಸಿ ಮುಂದಿನ ಜನಾಂಗಕ್ಕೆ ನಾವು ಆದರ್ಶರಾಗಿ ತೋರಿಸೋದು ಬಿಟ್ಟು ಬಂಡತನ ಪ್ರದರ್ಶನ ಮಾಡ್ತಕ್ಕಂಥದ್ದು ಆದರ್ಶ ಅಲ್ಲ. ಮತ್ತು ಇದಕ್ಕೆಲ್ಲದಕ್ಕೂ ಕಾರಣ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಅದಕ್ಕೆ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರ, ಪಾಪಿಯ ಧನವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಕೂಡಲ ಸಂಗಮ. ಪಾಪಿಯ ಧನ ಏನೆಲ್ಲ ಮಾಡ್ತದೆ.
18 ಶಾಸಕರು ಬಿಜೆಪಿ ಶಾಸಕರು ಸಸ್ಪೆಂಡ್ ಸರ್. ಸದನದಲ್ಲಿ ಗಲಾಟೆ ಆಗಿದ್ದಕ್ಕೆ 18 ಜನ ಬಿಜೆಪಿ ಶಾಸಕರು.
ನೋಡಿ, ಸದನದಲ್ಲಿ ಮೊದಲನೇ ಸಲ ಆಗಿದೆ. ಮತ್ತು ಇವತ್ತೇನ್ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಂತ ಸಿದ್ದರಾಮಯ್ಯನವರೇ, ಅವತ್ತಿನ ಸ್ಪೀಕರ್ ಅವರು ಬಾಗಿಲು ಕ್ಲೋಸ್ ಮಾಡಿಸಿದರೆ ಅದನ್ನು ಒದ್ದು ಮುರಿದು ಒಳಗಡೆ ಬಂದು ಟೇಬಲ್ ಮೇಲೆ ಏರಿ ಕುಣದಾಡಿದ್ರು, ತೊಡೆ ತಟ್ಟಿದ್ರು, ಸೊಡ್ಡು ಹೊಡೆದ್ರು, ಬರ್ರಿ ಯಾರಾದ್ರಿ. ಇಂಥದಂತೂ ನಮ್ಮ ಶಾಸಕರು ಮಾಡಿಲ್ಲ.
ಮತ್ತು ಪರಿಷತ್ನಲ್ಲಿ ಸಭಾಪತಿಗಳನ್ನ ಚೇರ್ ಮೇಲಿಂದ ಎಳದ್ ತಗೊಂಡು ಬಂದ್ರು ಕೆಳಗೆ. ಅಂತ ಕೆಲಸ ನಾವು ಮಾಡಿಲ್ಲ. ನಮ್ಮ ಸರ್ಕಾರ ಅವತ್ತು ಅವ್ರಿಗೆಲ್ಲರಿಗೂ ಕ್ಷಮಿಸ್ತು. ಅವ್ರನ್ನ 6 ತಿಂಗಳು ಹೊರಗೆ ಹಾಕೋದಲ್ಲ, ಪರ್ಮನೆಂಟ್ ಆಗಿ ಹೊರಗೆ ಹಾಕ್ಬೋದಾಗಿತ್ತು ಇವ್ರು ಮಾಡಿದಂಥದ್ದು. ಅದನ್ನ ನಾವು ಮಾಡಲಿಲ್ಲ. ಅವ್ರ ತಪ್ಪನ್ನ ಅವ್ರಿಗೆ ಅರಿವು ಮಾಡಿಕೊಟ್ಟು ಕ್ಷಮಿಸ್ಬಿಟ್ಟು, ಅದಕ್ಕೆ ನಾವು ಕಾನೂನಿನ ಕ್ರಮ ತಗೊಳ್ಳಿಕ್ಕೆ ಐತಿ ಇತಿಮಿತಿ. ಅವತ್ತಿನ ದಿನದ ಮಟ್ಟಿಗೆ ಸಸ್ಪೆಂಡ್ ಮಾಡ್ತೀವಿ, 2 ದಿನ ಮಾಡ್ತೀವಿ, 3 ದಿನ ಮಾಡ್ತೀವಿ, ಮುಗೀತಾರೆ. ನೀವು ಅವ್ರನ್ನ 6 ತಿಂಗಳು ಮಾಡ್ತೀರಿ ಅಂದ್ರೆ ಎಂಥ ದುರಾಡಳಿತ ಇದು. ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತದೆ. Thank you.